ಸುಮ್ಮನೆ ಹೀಗೆ ಜಪ ಮಾಡ್ತಾ ಕುಳಿತಿರ್ತಾರೆ. ಜಪ ಮಾಡ್ತಾ ಕುಳಿತಾಗ ಏನೋ ಒಂದು ವಿಚಾರ ಬರ್ತದೆ. ವಿಚಾರ ಬಂತು ಅಂದರೆ ಅದಕ್ಕೆ ಮುಕ್ತ ಅವಕಾಶ ಕೊಡ್ತಾನೆ ಮನುಷ್ಯ. ಹೋಗಲಿ, ಕೋಟಿಕ್ರಮಗಳು ಅಂತಾರಲ್ಲ ಹಾಗೆ ಆ ವಿಚಾರ ಮಾಡುವಾಗ ಏನೇನು ಲಹರಿಗಳು ಬರ್ತಿರ್ತದೆ ಅದಕ್ಕೆ ಅವಕಾಶ ಕೊಡ್ತಾನೆ, ಬೇಕಾದಷ್ಟು ಬರಲಿ. ಜಪಮಾಲೆ ತಿರುಗ್ತಾ ಇರ್ತದೆ, ಈ ವಿಚಾರಗಳು ಹಾಗೆ ಹೋಗ್ತಾ ಇರ್ತದೆ. ಎಲ್ಲ ಇಡೀ ಜಗತ್ತನ್ನು ವಿಹಾರ ಮಾಡಿ ಬಂದು ಸಮಯ ಆಯಿತು ಅಂದರೆ ಪೂಜೆ ಮುಗೀತು, ಜಪ ಮುಗೀತು ಅಂತ ಮುಗಿಸ್ಬಿಡ್ತಾನಷ್ಟೆ. ಹಾಗಾಗ್ಬಾರ್ದು, ದೊಡ್ಡ ಶತ್ರು ಅದು. ದೇವರ ಸ್ಮರಣೆ ಮಾಡುವಾಗ, ಜಪ ಮಾಡುವಾಗ, ಧ್ಯಾನ ಮಾಡುವಾಗ ಮನಸ್ಸಿನಲ್ಲಿ ಬೇರೆ ವಿಚಾರಗಳು ಬರ್ತಾ ಇವೆ ಅಂದರೆ ಅದು ದೊಡ್ಡ ಶತ್ರು ಇದ್ದ ಹಾಗೆ. ಆ ವಿಷಯದಲ್ಲಿ ನಾವು ಉಗ್ರರಾಗಬೇಕು, ಬರಬಾರದು ಇದನ್ನು. ಪುನಃ ಪ್ರತ್ಯಾಹಾರ, ಮನಸ್ಸು ಬೇರೆ ಕಡೆಗೆ ಹೋಗ್ತಾ ಇದೆ, ಹೋಗಬಾರದು ಅಂತ ಎಳೆದು ತಂದು ಮತ್ತೆ ದೇವರ ಧ್ಯಾನದಲ್ಲಿ ಅದನ್ನು ತೊಡಗಿಸುವಂತೆ ಮಾಡಬೇಕು. ಆ ವಿಷಯದಲ್ಲಿ ನಮಗೆ ಬಹಳ ದಯೆ ಇರಬಾರ್ದು. ಬರಲಿ, ಯಾವ ವಿಚಾರಗಳು ಬಂದರೂ ಬರಲಿ, ಸ್ವಾಗತ ಅಂತ ಉಗ್ರರಾಗಿರಬೇಕು. ಯಾವುದಕ್ಕೂ ಅವಕಾಶ ಕೊಡಬಾರ್ದು. ಬಹಳ ನಿಷ್ಠುರವಾಗಿ ಆ ವಿಷಯದಲ್ಲಿ ವರ್ತನೆ ಮಾಡಬೇಕು.